ಎಲ್ರಿಗೂ ನಮಸ್ಕಾರ, ಜನಾಶಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಶಶಣ್ಣ ಇದ್ದಾರೆ. ಇವರು ಹಳೆ ವಿದ್ಯಾರ್ಥಿ ಸಂಘ ಅಂತ ಕೆಂಕೆರೆನಲ್ಲಿ ಕಟ್ಟಿ ನಮ್ಮ ಊರಿನ ಸಂಪೂರ್ಣ ಬದಲಾವಣೆಗೋಸ್ಕರ ನಾವೊಂದು ಟೀಮ್ ಮಾಡಿಕೊಂಡು ಹೋರಾಡ್ತಾ ಇದ್ದೀವಿ. ನೆನ್ನೆ ನಾವು ಈಗ ರೀಸೆಂಟಾಗಿ ಒಂದು ತಿಂಗಳು ಹಿಂದೆ ಕನ್ನೇರಿ ಮಠಕ್ಕೆ ಹೋಗಿದ್ವಿ. ಅಲ್ಲಿ ಆದ ಅನುಭವ ಮತ್ತೆ ಈಗ ಮೊನ್ನೆ ಹುಣಸೂರ್ಗೆ ಹೋಗಿದ್ವಿ ತಮ್ಮಯ್ಯರ ಹತ್ರ, ಅಲ್ಲಾದ ಅನುಭವನ ನಮ್ಮ ಶಶಣ್ಣವರು ಮಾತಾಡ್ತಾರೆ.
ಬಂಧುಗಳೇ ನಮಸ್ಕಾರ. ನಾವು ಬದುಕ್ತಾ ಇರೋದು ಒಂದು ಎಲ್ಲ ನಾವು ಇರೋದು ರೈತ ಕುಟುಂಬದಲ್ಲೇ. ಇವತ್ತು ಕೃಷಿ ಮಾಡಿದರೆ ಮಾತ್ರ ನಮ್ಮ ಜೀವನ, ಅದರಲ್ಲಿ ನಾವು ಸವಲತ್ತುಗಳನ್ನ ಪಡೆಯಬೇಕು ಅನ್ನೋ ಉದ್ದೇಶದಿಂದ ಸಂಪೂರ್ಣವಾಗಿ ಕೃಷಿಯಿಂದ ಹಿಡಿದು ಶಿಕ್ಷಣದಿಂದ ಆರೋಗ್ಯದಿಂದ ಹಿಡಿದು ಸಂಪೂರ್ಣ ಒಂದು ಎಲ್ಲದರಲ್ಲೂ ಬದಲಾವಣೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೊಂದು ಸಂಘವನ್ನು ನಿರ್ಮಾಣ ಮಾಡಿ ಇವತ್ತೊಂದು ಅಭಿವೃದ್ಧಿಯಲ್ಲಿ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಅದು ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಚಾರನೇ. ಆದರೆ ನಾವು ಒಂದು ಕೃಷಿಯಲ್ಲಿ ಮತ್ತು ಆರೋಗ್ಯದಲ್ಲಿ ಮಹತ್ತರ ಬದಲಾವಣೆ ಮಾಡಬೇಕು ಅಂತ ತಿಳಿದು ಒಂದು ಕನ್ನೇರಿ ಮಠದ ಸ್ವಾಮೀಜಿಯವರ ಹತ್ರ ನಾವೊಂದು ಪರ್ಮಿಷನ್ ತಗೊಂಡು ಈ 2 ತಿಂಗಳ ಹಿಂದೆ ಅಕ್ಟೋಬರ್ 20ನೇ ತಾರೀಕು ನಾವು ಇಲ್ಲಿ ಕೆಂಕೆರೆ ಗ್ರಾಮದಿಂದ ಪ್ರವಾಸವನ್ನು ಕೈಗೊಂಡದ್ದು. 26 ಜನ ಇಲ್ಲಿಂದ ಕೆಂಕೆರೆಯಿಂದ ಹೋಗಿದ್ದು. ಬಟ್ ನಮಗೇನಂದು ಅಲ್ಲಿ ಹೋಗಿ ಒಂದು ನಿರಾಸೆ ಆಗಿತ್ತು. ನಾವು ಹೋಗಿ ನಮಗೊಂದು ಮಾಹಿತಿ ಬೇಕಾಗಿತ್ತು, ಕೃಷಿ ಬಗ್ಗೆ ಮಾಹಿತಿ ಬೇಕಾಗಿತ್ತು, ಆರೋಗ್ಯ ಬಗ್ಗೆ ಮಾಹಿತಿ ಬೇಕಾಗಿತ್ತು. ಬಟ್ ನಮಗೆ ಅಲ್ಲಿ ಸಂಪೂರ್ಣವಾದ ಮಾಹಿತಿ ನಮಗೆ ಸಿಗಲಿಲ್ಲ. ಇದು ನಮಗೆ ಭಾಳ ಬೇಜಾರಾಯಿತು. ಇದರಿಂದ ಬೇಡ, ಇದು ನಮಗೆ ಬೇಜಾರಾಗಿದ್ದಕ್ಕಿಂತ ನಮ್ಮ ಜೊತೆಗೆ ಬಂದಿದ್ರಲ್ಲ ರೈತರುಗಳು, ಅವರು ಕರ್ಕೊಂಬಂದು ಮಾಹಿತಿ ಕೊಡಲಿಲ್ಲ ಅನ್ನೋದು ನಮಗೆ ಭಾಳ ಬೇಜಾರಾಗಿತ್ತು. ಇಲ್ಲ, ಇದು ಸರಿಯಾದ ರೀತಿಯ ಮಾಹಿತಿ ಕೊಡಲೇಬೇಕು ಅಂತ ಒಂದು ಉದ್ದೇಶದಿಂದ.
ಅಲ್ಲ, ನಮ್ಮ ಉದ್ದೇಶ ಏನಿತ್ತಂತಂದ್ರೆ ನಾವು ಮೊದ್ಲು ಇಲ್ಲಿ ಹುಣಸೂರಲ್ಲಿರೋ ತಮ್ಮಯ್ಯರ ಹತ್ರ ಹೋಗೋಣ ಅಂತ ಅನ್ಕೊಂಡಿದ್ವಿ. ಆದ್ರೆ ನಮ್ಗೆ ಹಿಂಗೆ ನೋಡ್ತಾ ನೋಡ್ತಾ ವಿಡಿಯೋಸ್ಗಳಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡ್ಬಿಟ್ಟು ಅಲ್ಲಿ ಕನ್ನೇರಿಯಲ್ಲಿರೋ ಸ್ವಾಮೀಜಿಗಳು ಇವರು ಗುರುಗಳಂತ ಗೊತ್ತಾಯ್ತು. ಮೊದ್ಲು ಗುರುಗಳ ಹತ್ರ ಹೋಗೋಣ, ಆಮೇಲೆ ಇಲ್ಲಿ ಇವ್ರ ಹತ್ರ ಶಿಷ್ಯರ ಹತ್ರ ಹೋಗೋಣ ಅಂತ ಅನ್ಕೊಂಡ್ವಿ. ಹಂಗಾಗಿ ನಮಗೇನಪ್ಪಾ ಅಂದ್ರೆ ನಮ್ಮೂರಲ್ಲಿ ನೈಸರ್ಗಿಕ ಕೃಷಿ ಮಾಡ್ಬೇಕು ಅನ್ನೋದು ನಮ್ಮ ಇಚ್ಛೆ. ಹಂಗಾಗಿ ನಾವು ನಮ್ಮ ಫ್ಯಾಮಿಲಿಯ ನಾವ್ ಮಾಡ್ಬೇಕಂತ ಅನ್ಕೊಂಡ್ರು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡ್ತಾ ಇರ್ಲಿಲ್ಲ. ಹಂಗಾಗಿ ನಮ್ಮ ಫ್ಯಾಮಿಲಿಲಿ ಎಲ್ಲಾರನ್ನೂ ಕರ್ಕೊಂಡು ಆ ಕನ್ನೇರಿ ಮಠಕ್ಕೆ ಹತ್ತತ್ರ 2.5ರಿಂದ ಒಬ್ಬೊಬ್ರಿಗೆ 3,000 ತನಕ ಖರ್ಚಾಗಿದೆ. ಅಷ್ಟೊಂದು ದುಡ್ಡು ಖರ್ಚು ಮಾಡ್ಕೊಂಡು ಅಲ್ಲಿ ಹೋದ್ರುನು ಸಹ ನಮಗೆ ಯಾವುದೇ ತರ ಮಾಹಿತಿ ಸಿಗ್ಲಿಲ್ಲ. ಹಂಗಾಗಿ ನಮಗೂ ತುಂಬಾ ಬೇಜಾರಾಯ್ತು.
ಆ ಬೇಜಾರಾಗಿದ್ದ ಉದ್ದೇಶದಿಂದಲ್ಲ, ಇಲ್ಲ ಇದು ನಾವು ಜನಗಳು ಕರ್ಕೊಂಡು ಬಂದು ಜನಗಳಿಗೆ ತಪ್ಪು ಸಂದೇಶ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಒಂದು 5 ಜನ ಹುಡುಗರು, ಏನು ನಮ್ಮ ಹುಡುಗರು ಕೆಂಕೆರೆ ಹುಡುಗರು ಮತ್ತು ಅಕ್ಕಪಕ್ಕ ನಮ್ಮ ಸ್ನೇಹಿತರು ಎಲ್ಲ ಸೇರಿ ಈ ಯಾರು ಇವರು ಕನ್ನೇರಿ ಮಠದ ಸ್ವಾಮೀಜಿ ಅವರ ಹತ್ರ ಕೆಲವು ವಿದ್ಯೆಗಳನ್ನು ಕಲ್ತ ತಮ್ಮಯ್ಯ ಅವರು ಅವರ ತೋಟಕ್ಕೆ ಭೇಟಿ ಕೊಟ್ಟರು. ಅವರ ತೋಟಕ್ಕೆ ಭೇಟಿ ಕೊಟ್ಟಾಗ ನಿಜವಾಗ್ಲೂ ಫಸ್ಟು ನಾವು ಅವ್ರ ಬುಕ್ಸ್ ಎಲ್ಲ ಓದಿದ್ದು, ಅವ್ರ ಬಗ್ಗೆ ತಿಳ್ಕೊಂಡಿದ್ದು, ಯೂಟ್ಯೂಬಲ್ಲಿ ನೋಡಿದ್ದು. ಬಟ್ ನಮಗೆ ನೇರವಾಗಿ ಅದು ನೋಡೋವರೆಗೂ ನಮಗೆ ನಂಬಿಕೆ ಇಲ್ಲ. ಯಾಕೆಂದ್ರೆ ನಂಬಿ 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 ಮೋಸ ಹೋಗಿದ್ವಿ ನಾವು. ಬರೀ ಅಲ್ಲಿ ಹಿಂಗಂತೆ ಇಲ್ಲಿ ಈ ಥರ ಅಂತಂದು ಹೇಳ್ಬಿಟ್ಟು ಆ ಯೂಟ್ಯೂಬಲ್ಲಿ ನೋಡಿ ಕೆಲವೊಂದು ಮೋಸ ಆಗಿದ್ದೀವಿ. ಇದು ಮೋಸ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ನೇರವಾಗಿ ಹೋಗಿ ನಾಲ್ಕು ಜನಕ್ಕೆ ವಿಚಾರ ತಲುಪಬೇಕು, ಫಸ್ಟ್ ಹೇಳ್ಬೇಕು ಆಮೇಲೆ ಹೇಳ್ಬೇಕು ಅನ್ನೋ ಉದ್ದೇಶದಿಂದ ನಾವು ನೇರವಾಗಿ ನಿನ್ನೆ ಒಂದು 5 ಜನ ಆ ತೋಟಕ್ಕೆ ಭೇಟಿ ಕೊಟ್ಟು ಅಲ್ಲಿ ನಾವು ಕೃಷಿಯನ್ನು ವಿಚಾರಕ್ಕೆ ಅಂತ ನಾವು 90% ಅಂತ ಹೋಯ್ತು. ಬಟ್ ಅಲ್ಲಿ ಕೃಷಿ ಅಲ್ಲ, ಅದು ಜ್ಞಾನದ ಭಂಡಾರನೇ ಇದೆ ಆ ತೋಟದಲ್ಲಿ. ಒಂದು ನಾವು ಫಸ್ಟ್ ನಾವು ಹೇಗಿರ್ಬೇಕು, ನಾವು ಯಾವ ತರ ಬದುಕಬೇಕು, ನಮ್ಮ ಆರೋಗ್ಯ ನಾವು ಯಾವ ತರ ಮಡಿಕೋಬೇಕು, ಇವತ್ತ ಎಷ್ಟು ಕಲುಷಿತ ಆಗಿದೆ ಆಹಾರ.
ಅಂದ್ರೆ ಅದೇ ಅಣ್ಣ, ಅವ್ರು ಹೇಳಿದ್ ನೋಡಿದ್ರೆ ಅದೇ ಹೇಳ್ತಾರೆ ನೋಡಿ ನಮ್ಮ ಹಿರಿಯರು, ಘಟ ಇದ್ರೆ ಮಠ ಅಂತ. ಆದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅದ್ ದಿನ ಅಧ್ಯಯನ ಮಾಡಾದ್ಮೇಲೆ ಅನ್ಸಿದ್ದು ನನಗೆ. ಅದೇ ಅವ್ರು ಹೇಳ್ತಾರಲ್ಲ, ದೊಡ್ಡವ್ರು ಹೇಳ್ತಾರಲ್ಲ, ಘಟ ಇದ್ರೆ ಮಠ ಅನ್ನೋ ಕಾನ್ಸೆಪ್ಟ್ ಈಸಿಯಾಗಿ ಅರ್ಥ ಆಗುತ್ತೆ. ಅಂದ್ರೆ ಹೆಲ್ತ್ ಬಗ್ಗೆ ಅವ್ರು ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿದ್ದು.
ಹೌದು, ಅದ್ರ ಬಗ್ಗೆ ಫಸ್ಟ್ ನಾವು ಯಾವ ತರ ಆರೋಗ್ಯ ಕಾಪಾಡಬೇಕು, ಆಮೇಲೆ ನಾವು ಸುತ್ತಮುತ್ತಲಂತ ವಾತಾವರಣ ನಾವು ಯಾವ ತರ ಸ್ವಚ್ಛಗೊಳಿಸ್ಬೇಕು, ಆಮೇಲೆ ಇವತ್ತು ನಾವು ಎಷ್ಟು ಕಲುಷಿತವಾಗಿದ್ದೀವಿ, ಮುಂದೆ ಇದೇ ತರ ನಾವು ಹೋದ್ರೆ ನಾವು ಯಾವ ತರ ಹೀನಾಯ ಸ್ಥಿತಿಗೆ ತಲುಪ್ತೀವಿ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಎಲ್ಲ ಸಂಪೂರ್ಣ ವಿಚಾರವನ್ನು ಅವರು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದನ್ನ ನಾವು ಒಂದು ಏನಕ್ಕೆ ಇದನ್ನ ನಾವು ವಿಚಾರ ಆ ವಿಡಿಯೋಕ್ಕಿಂತ ಮುಂಚೆ ನಿಮ್ಗೊಂದು ಈ ವಿಡಿಯೋದಲ್ಲಿ ಏನಿದೆ ಅನ್ನೋ ಒಂದು ನಿಮ್ಗೊಂದು ಬೇಸಿಕ್ ನಾಲೆಡ್ಜ್ ಇರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಣ್ಣ ಒಂದು ಮಾಹಿತಿನ ನೀಡ್ತಾ ಇದ್ವಿ. ದಯವಿಟ್ಟು ಸಂಪೂರ್ಣವಾಗಿ ಅವರ ಈ ನಮ್ಮ ಪುನೀತ್ ಅವರು ಜನಾಶಯ ಯೂಟ್ಯೂಬ್ ಚಾನಲ್ ಅಲ್ಲಿ ಅದನ್ನ ಅಪ್ಡೇಟ್ ಮಾಡ್ತಾರೆ. ಸಂಪೂರ್ಣವಾಗಿ ವಿಡಿಯೋ ನೋಡಿ ಈ ವಿಚಾರವನ್ನ ನೀವು 4 ಜನ ಕೇಳಿ. ಅಲ್ಲಿ ಅವರದಂತ ಒಂದು ಫೋನ್ ನಂಬರ್ ಇದೆ, ಅಲ್ಲಿ ನೀವು ತಿಂಗಳಲ್ಲಿ ಒಂದು ದಿನ ಮಾತ್ರ ತರಬೇತಿಯನ್ನು ಅವರು ಒಂದು ನೀಡ್ತಾರೆ. ಅದು ಎರಡನೇ ಭಾನುವಾರ ಆಗಿರುತ್ತೆ. ನೀವು ಆ ಒಂದು ತೋಟಕ್ಕೆ ಹೋಗಿ ನಾವು ಬದಲಾವಣೆ ಆಗಿದ್ದೀವಿ, ನಿಮಗೆ ನಾವು ಯಾರಿಗೂ ಬಲವಂತ ಮಾಡ್ತಾ ಇಲ್ಲ, ಬದಲಾವಣೆ ಆಗ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಮಾತ್ರ ನೀವು ಹೋಗಿ, ಇಲ್ಲ ನಾವು ಇದ್ರೊಳಗೆ ಇರ್ತೀವಿ ಅಂತಂದ್ರೆ ಅದನ್ನಂತೂ ಯಾರು ತಪ್ಸಕ್ಕಾಗಲ್ಲ. ಇಲ್ಲ ನಾವು ಏನಾದ್ರು ಬದಲಾವಣೆ ಆಗ್ಬೇಕು, ನಾವು ಮಾಡ್ತಿರೋ ತಪ್ಪಿದೆ, ನಾವು ಆರೋಗ್ಯದಲ್ಲಿ ದುಷ್ಪರಿಣಾಮ ಬೀರುತ್ತೆ ಮುಂದಿನ ಕಾಲದಲ್ಲಿ ಅಂತ ಅನ್ಕೊಂಡು ಇಲ್ಲ ಆ ಥರ ಥಿಂಕ್ ಮಾಡಂಗಿದ್ರೆ ನಿಸ್ವಾರ್ಥ ಮನೋಭಾವನೆ ಇದ್ದು ಇದನ್ನ ನೀವು 4 ಜನಕ್ಕೆ ಹೇಳಿ, ಒಂದು 5-6 ಜನಕ್ಕೆ ಹೇಳಿ. ಯಾಕೆಂದ್ರೆ ನಮಗೆ ಒಬ್ರು ಯಾರೋ ಮಾಹಿತಿ ಕೊಟ್ಟಿದ್ರೆ ನಾವಲ್ಲಿ ಹೋಗಕ್ ಸಾಧ್ಯವಾಯ್ತು, ಅವ್ರು ನಮ್ಗೆ ಹೇಳಿಲ್ಲ ಅಂತಂದ್ರೆ ಇದು ಒಂಥರ ನಮಗೆ ಮಾಹಿತಿನೇ ಗೊತ್ತಾಗ್ತಿರಲ್ಲ. ಹಾಗೆ ನೀವು 4 ಜನಕ್ಕೆ ಹೇಳಿ ಅದನ್ನ ನೀವು ಹೋಗಿ ನೀವು ಬದಲಾಗಿ ನಾವೆಲ್ಲ ಬದಲಾದ್ರೆ ಒಂದು ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡ್ಬೋದು, ಉತ್ತಮವಾದ ಆರೋಗ್ಯವನ್ನು ಕೊಡುಗೆ ಕೊಡ್ಬೋದು, ಈ ಊರಿಗೆ, ಈ ಪರಿಸರಕ್ಕೆ ಒಂದು ನೀಡ್ಬೋದು. ನಾವೆಲ್ಲ ಕೃಷಿನ ಎಷ್ಟು ತಪ್ಪು ಮಾಡ್ತಾ ಇದೀವಿ, ಎಷ್ಟು ದುಡ್ಡನ್ನು ವ್ಯಯ ಮಾಡ್ತಾ ಇದೀವಿ. ನಮಗೆ ಕೃಷಿ ಅನ್ನೋದು ನನ್ನ ಅನಿಸಿಕೆ ಮಟ್ಟಿಗೆ, ನಾನೊಬ್ಬ ರೈತ ಮಗನಾಗಿರ್ಬೋದು, ಬಟ್ ನಾನು ಈಗ ಅಲ್ಲಿಗೆ ಹೋಗಿ ಕೆಲವು ಬುಕ್ಸ್ಗಳೆಲ್ಲ ಸ್ಟಡಿ ಮಾಡಿದಾಗ ನಿಜವಾಗ್ಲೂ ಎಳ್ಳಷ್ಟು ನಮಗೆ ಕೃಷಿ ಬಗ್ಗೆ ಗೊತ್ತಿಲ್ಲ.
ಎಲ್ಲಷ್ಟು ಬಗ್ಗೆ ಕೃಷಿ ಬಗ್ಗೆ ಗೊತ್ತಿಲ್ಲ. ಒಂದು ನಾವು ತಿಪಟೂರು ತೆಂಗಿನಕಾಯಿ ಅಂತ ನಾವು ಹೇಳ್ತೀವಿ, ಬಟ್ ಒಂದು ನಮಗೆ ತೆಂಗಿನಕಾಯಿ ಯಾವ ತರ ನಾಟಿ ಮಾಡ್ಬೇಕು ಅನ್ನೋದೇ ನಮಗೆ ಕಾನ್ಸೆಪ್ಟ್ ಗೊತ್ತಿಲ್ಲ. ತೆಂಗಿನ ಮರದ ವಿಚಾರನೇ ಗೊತ್ತಿಲ್ಲ ಅಂದಮೇಲೆ ಬೇರೆ ವಿಚಾರ ನಮ್ಗೆ ಎಲ್ಲಿಂದ ಗೊತ್ತಾಗುತ್ತೆ? ದಯವಿಟ್ಟು ಇದೊಂದೇ ಅಲ್ಲ, ಎಲ್ಲಾ ವಿಚಾರ ನಮಗೆ ಮಾಹಿತಿ ಸಿಗ್ತವೆ. ಈ ಮಾಹಿತಿಯ ನೀವು ವಿಡಿಯೋ ಸಂಪೂರ್ಣವಾಗಿ ನೋಡಿ, ನೀವು ಅಲ್ಲಿಗೆ ಹೋಗಿ, ನೀವು ಒಂದ್ ದಿವಸ ನಿಮ್ಮ ಫ್ಯಾಮಿಲಿ ಸಮೇತ ಹೋಗಿ. ನಾವು ಫ್ಯಾಮಿಲಿ ಕರ್ಕೊಂಡು ಹೋಗಿಲ್ಲ, ಮತ್ತೆ ನಾವು ಫ್ಯಾಮಿಲಿ ಕರ್ಕೊಂಡು ಹೋಗ್ತೀವಿ ಮತ್ತೆ. ಯಾಕೆಂದ್ರೆ ನಾವು ಹೇಳಿದ್ದು ನಮ್ಮ ತಂದೆ ತಾಯಿ ಒಪ್ಪಲ್ಲ. ನಾವು ಒಪ್ಪಲ್ದ ಉದ್ದೇಶಕ್ಕೋಸ್ಕರ ನಾವು ಅವ್ರನ್ನ ಕರ್ಕೊಂಡೋಗಿ ಆ ಜಾಗಕ್ಕೆ ತೋರ್ಸ್ಕೊಂಬಂದ್ರೆ ಅವ್ರಿಗೂ ಒಂದು ಮನೋಭಾವನೆ ಬೆಳೆಯುತ್ತೆ. ಯಾಕೆಂದ್ರೆ ಅವ್ರದ್ದು ತಪ್ಪಲ್ಲ, ನಮ್ಮ ತಂದೆ ತಾಯಿ ಒಪ್ತಾರಂದ್ರೆ ಅವ್ರು ತಪ್ಪಲ್ಲ.
ಬೆಳೆದಿರೋ ವಾತಾವರಣ ಆತರ ಇದೆ ಪಾಪ.
ಈ ವಾತಾವರಣನೇ ಹಂಗಿದೆ.
ಹೌದು.
ಈ ವಾತಾವರಣನೇ ಹಂಗಿರೋದ್ರಿಂದವ ಈ ನಾವ್ ಹೇಳ್ತಿರೋದು ಅಂತ ಕೆಲವ್ರಿಗೆ ಇದೇನೋ ವಸ್ತು ಅನ್ನಂಗೆ ಕಾಣ್ತಿದೆ, ಬಟ್ ಹೊಸ್ದೇನಿಲ್ಲ. ಎಲ್ಲ ನಮ್ಮ ಪುರಾತನ ಕಾಲದ ನಡ್ಕೊಂಡ್ ಬಂದ್ರಂತ ವ್ಯವಸ್ಥೆ.
ಅಂದ್ರೆ ಅಣ್ಣ, ಇದು ಹೆಂಗೆ ಏನಕ್ಕೆ ವಸ್ತು ಅನ್ಸುತ್ತೆ ಅಂದ್ರೆ, ಈಗ ನಾವು ಈಗ ಇವ್ರು ಹೇಳ್ತಾ ಇದಾರೆ ನೋಡಿ, ಇವರೆಲ್ಲ ಈಗ ತಮ್ಮಯ್ಯ ಆಗಿರ್ಬೋದು, ಈಗ ಏನ್ ನೈಸರ್ಗಿಕ ಕೃಷಿ ಬಗ್ಗೆ ಮಾತಾಡ್ತಾ ಇದಾರಲ್ಲ, ಅವರೆಲ್ಲ ಮಾತಾಡ್ತಾ ಇರೋದಣ್ಣ ಪೂರ್ವಜರು ಒಂದ್ 2-3 ಜನರೇಷನ್ ಕಳೆದಿದೆ, ಅವ್ರೇನ್ ಫಾಲೋ ಮಾಡ್ತಾ ಇದಾರೆ ಅದನ್ನ ಮಾತಾಡ್ತಾ ಇದಾರೆ.
ಹೌದು,
ಬಟ್ ಈ ಜನರೇಷನ್ ಇದೆ ನೋಡು, ಈಗ ನಮ್ಮ ಅಪ್ಪರಾಗಿರ್ಬೋದು, ನಮ್ಮ ಅಜ್ಜರಾಗಿರ್ಬೋದು, ಅವರಿಗೆ ಇನ್ಫಾರ್ಮೇಶನ್ ಮುಟ್ಟಿಲ್ಲ.
ಮುಟ್ಟಿಲ್ಲ. ಹೌದು
ಹಂಗಾಗಿ ಅವ್ರಿಗೆ ಏನೋ ಗೊತ್ತಿಲ್ಲ ಇದ್ರ ಬಗ್ಗೆನೆ.
ಹೌದು ಹೌದು. ಏಕೆಂದ್ರೆ ಕೃಷಿ ಬಗ್ಗೆ ಅವ್ರ ಹತ್ರ ಮಾಹಿತಿ ತಿಳ್ಕೊಬೇಕಂದ್ರೆ ನಾವು ಕೃಷಿ ಹೆಂಗ್ ಮಾಡ್ಬೇಕು ಅಂತ ನಮ್ಮ ಅಪ್ತಿಯವ್ರು ನಮ್ಗೆ ಹೇಳೇ ಕೊಟ್ಟಿಲ್ಲ ಫಸ್ಟು.
ಹೌದು. ಮೇನ್ ಇದು. ಹೌದು.
ಆಮೇಲೆ ಅವ್ರಿಗೇನೋ ಮಾಹಿತಿ ಗೊತ್ತಿಲ್ಲ.
ಹೌದು.
ಅವ್ರಿಗೇನೋ ನಾವು ರಾಸಾಯನಿಕ ಯೂಸ್ ಮಾಡೋದು, ಮಾಮೂಲಿ ಏನ್ ಕೃಷಿ ಮಾಡೋದು ಅದನ್ನೇ ಅವ್ರಿಗೆ ಗೊತ್ತು, ಅದನ್ನ ನಮ್ಗೆ ಹೇಳ್ಕೊಟ್ರು ಅಷ್ಟೇ. ಬಟ್ ಒಂದು ವ್ಯವಸ್ಥಿತವಾಗಿ ಒಂದು ಕೃಷಿ ಮಾಡೋದನ್ನ ನಮಗೆ ಹೇಳ್ಕೊಟ್ಟಿಲ್ಲ. ಈ ವ್ಯವಸ್ಥೆ ಹೇಳ್ಕೊಂಡು ಇದನ್ನ ನೇರವಾಗಿ ನೀವು ಅಲ್ಲಿ ನಿಮ್ಗೆ ಏನೇ ಡೌಟ್ ಇತ್ತ ಅಲ್ಲಿ ನೋಡ್ಬೋದು. ಅದನ್ನ ಎಷ್ಟು ಒಂದು ಅಲ್ಲಿನ ತೆಂಗಿನ ಮರಗಳು 48 ವರ್ಷ ಇದೆ ಆ ತೋಟದಲ್ಲಿ ಉಳುಮೆ ಮಾಡಿ. ಆ ತೋಟದಲ್ಲಿ ಯಾವ ತರ ಕಾಯಿ ಬಿಟ್ಟಿದೆ, ನಮ್ಮ ತೋಟದಲ್ಲಿ ಯಾವ ತರ ಕಾಯಿ ಬಿಟ್ಟಿದೆ, ಅವ್ರು ಒಂದ್ ಹನಿನೂ ನೀರನ್ನೇ ಬಿಡ್ತಾ ಇಲ್ಲ ತೋಟಕ್ಕೆ. ಅಂದ್ರೆ ಸ್ಟಾರ್ಟಿಂಗ್ ಬಿಡ್ಬೇಕು, ಆ ಒಂದು ಪರಿಸರ ಕ್ರಿಯೇಟ್ ಆದ್ಮೇಲೆ ನೀರಿನ ಅವಶ್ಯಕತೆನೇ ಇಲ್ಲ. ಆ ತರ ಒಂದು ವಾತಾವರಣ ಕ್ರಿಯೇಟ್ ಮಾಡಿದ್ರೆ ಅವರು ಹೇಳೋ ಲೆಕ್ಕಾಚಾರಕ್ಕೆ ಒಂದು ವರ್ಷದಲ್ಲಿ ಆ ತರ ಅವ್ರು ಹೇಳೋ ಲೆಕ್ಕಾಚಾರ ಪ್ಲಾನಿಂಗ್ ಅಲ್ಲಿ ನಮ್ಮ ತೋಟ ಮಾಡಿದ್ರೆ ಒಂದು ಎಕರೆಯಲ್ಲಿ 10 ಲಕ್ಷ ಆದಾಯ ತೆಗಿಬೋದು ಅಂತ ಹೇಳ್ತಾ ಇದ್ದಾರೆ.
ಹೌದು.
ಅಂದ್ರೆ ನಮ್ಮ ಕುಟುಂಬ ಎಲ್ಲ ಅದ್ರೊಳಗೆ ಬೇಕಾದೆಲ್ಲ ಬೆಳ್ಕೊಂಡು, ಬಟ್ 10 ಲಕ್ಷ ಬೇಡ, ನಮಗೆ ಬರೀ ಒಂದು 5 ಲಕ್ಷ ತಳ್ಕಣ ಕಲ್ತ್ಕೊಂಡ್ರು ನಮ್ದು ನಾವು ಎಷ್ಟೋ ನಾವು ಪ್ರಪಂಚದಲ್ಲಿ ಒಂದು ನಾಗರಿಕರಾಗಿ ಬದುಕ್ತೀವಿ.
ಮುಂದೆ ಬರ್ತೀವಿ.
ಅದರಿಂದ ದಯವಿಟ್ಟು ನೀವು ಹೋಗಿ ನಿಮ್ಮವರನ್ನು ಕರ್ಕೊಂಡು ಹೋಗಿ ನೀವು ಒಂದು ಅಲ್ಲಿ ಹೋಗಿ ಬಂದ್ರೆ ಒಂದು ಹೊಸ ಒಂದು ಮನುಷ್ಯನಾಗಿ ಬರ್ತೀರಾ ಅನ್ನೋದು ನಮ್ಮ ಆಸೆ. ಇನ್ನೇನಾದ್ರು ಇದೆಯಾ?
ಅಂದ್ರೆ ಅಣ್ಣ, ಈಗ ನಾವಲ್ಲಿ ತಮ್ಮಯ್ಯರ ಹತ್ರ ಹೋದ್ವಲ್ವಾ, ಡೈರೆಕ್ಟ್ ಆಗಿ ಯಾವತ್ತೂ ನೋಡಿರ್ಲಿಲ್ಲ, ಮಾತಾಡ್ಲಿಲ್ಲ, ಬರೀ ವಿಡಿಯೋದಲ್ಲಿ ನೋಡಿದ್ವಿ, ಅವೆಲ್ಲ ಎಡಿಟೆಡ್ ಇರುತ್ತೆ. ಅವ್ರನ್ನ ಒಂದು ದಿನ ಅವ್ರ ಜೊತೆ ಕಾಲ ಕಳೆದ್ವಿ. ಅವ್ರನ್ನ ಬೆಳಗ್ಗೆಯಿಂದ ಸಂಜೆವರೆಗೂನು ಒಂದು ಆರೋಗ್ಯದ ಬಗ್ಗೆ ಮಾತಾಡೋ, ಅವ್ರು ಹೋಗ್ತಿದ್ದಂಗೆ ಮಾತಾಡಿದ್ದೆ ಮೊದ್ಲು ಆರೋಗ್ಯದ ಬಗ್ಗೆ, ಆಮೇಲೆ ನಮ್ಮ ಈ ಗೌರ್ಮೆಂಟ್ ಅಲ್ಲಿ ನಡೀತಿರೋ ಅವ್ಯವಸ್ಥೆ ಬಗ್ಗೆ ಮಾತಾಡಿದ್ರು, ಆಮೇಲೆ ಕೃಷಿ ಬಗ್ಗೆ ಮಾತಾಡಿದ್ರು, ಆಮೇಲೆ ಈಗ ಏನು ಈಗ ಅವಾಗ ಯಾವ್ದೋ ಒಂದ್ ಎರಡ್ ಮೂರ್ ಕಂಪ್ನಿ ಅಂದ್ರೆ ಬ್ರಿಟಿಷರನ್ನ ಎರಡ್ ಮೂರ್ ಕಂಪ್ನಿ ಬಂದು ನಮ್ ಇಡೀ ಇಂಡಿಯಾನೇ ಇಷ್ಟು ವರ್ಷ ಹಾಳ್ ಮಾಡಿದ್ರು ಅಂತ ಹೇಳಿದ್ರು. ಇವಾಗ ಸಾವಿರಾರು ಲಕ್ಷಾಂತರ ಕಂಪ್ನಿಗಳಾಗಿದೆ, ಇವರು ನಮ್ ದೇಶನ ಯಾವ ತರ ಹಾಳ್ ಮಾಡ್ತಾ ಇದಾರೆ ಅಂತ ಹೇಳಿದ್ರು ಅವರು. ಇಷ್ಟು ಕಣ್ಣೆಣ್ಣ ಇಟ್ಕೊಂಡು ಅವ್ರ ವ್ಯಕ್ತಿಯ ಗುಣ ಯಾವ ತರ ಇದೆ, ನಿಮಗೆ ಏನ್ ಅನಿಸ್ತಾ ವ್ಯಕ್ತಿಯ ಗುಣದ ಬಗ್ಗೆ? ಅವ್ರ ಏನ್ರ ಬಗ್ಗೆ ಈಗ ಅವ್ರದ್ದು ಒಂದು ಹೋರಾಟನೇ ಹೌದಲ್ವಾ? ಆ ವ್ಯಕ್ತಿ ಯಾವ ತರ ಹೋರಾಡ್ತಾ ಇದಾರೆ?
ನೋಡಿ, ಅವರು ಪುನೀತ್, ನಾವು ನೋಡಿದಾಗ ಅವ್ರು ನಾವು ಒಂದು ಸ್ವಲ್ಪ ನೋಡಿದಾಗ ನಾವು ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದ್ದು ಅನ್ಸುತ್ತೆ ಅವ್ರು ನೋಡಿದಾಗ.
ಹೌದು.
ಆ ಮನುಷ್ಯನ ನಾವು ದೊಡ್ಡ ವ್ಯಕ್ತಿ ಅಂದ್ರೆ ನಾವೇನ್ ತಿಳ್ಕೊಂಡಿದೀವಿ ಅಂತಂದ್ರೆ, ಕೈಲಿ ಸ್ವಲ್ಪ ಚಿನ್ನ, ಕೊಳ್ಳಲ್ಲಿ ದಪ್ಪ ಚೈನು, ಒಂದ್ ಸ್ವಲ್ಪ ದೊಡ್ಡ ಕಾರು, ಸ್ವಲ್ಪ ದಪ್ಪಾಗಿದ್ದು ಒಳ್ಳೆ ಲೆನಿನ್ ಶರ್ಟ್ ಹಾಕಿ ಅಂದ್ರೆ ನಾವು ದೊಡ್ಡ ವ್ಯಕ್ತಿಗಳು ಅಂತ ನಾವು ಅನ್ಕೊಂತಿದೀವಿ ಜೀವನದಲ್ಲಿ.
ಹ್ಮ್ ಹ್ಮ್ ಹೌದು ಹೌದು.
ಆದ್ರೆ ಆ ಮನುಷ್ಯ ನೋಡಿದಾಗಲೇ ಗೊತ್ತಾಯ್ತು, ಆ ಮನುಷ್ಯ ನೋಡಿದ್ರೆ ಒಂದು ಸಿಂಪಲ್ ಒಂದು ಟೀ ಶರ್ಟು, ಒಂದು ನೈಟ್ ಪ್ಯಾಂಟು, ಒಂದು ಜೊತೆ ಹವಾಯಿ ಚಪ್ಪಲಿ.
ಅವೈ ಚಪ್ಲಿ. ಹ್ಮ್.
ಅವರಲ್ಲಿ ಇತ್ತಲ್ಲ ಜ್ಞಾನ, ಆ ಜ್ಞಾನಕ್ಕೆ ಎಷ್ಟು ಕೋಟಿ ಬೆಲೆ ಬಾಳರು ಅದಕ್ಕೆ ಜ್ಞಾನ ಕಟ್ಟಕ್ಕಾಗಲ್ಲ.
ಅದೇ ಹೇಳ್ತಾರಣ್ಣ, ತುಂಬಿದ್ ಕೊಡ ಯಾವತ್ತು ತುಳ್ಕಲ್ಲ ಅನ್ನೋ ತರ.
ಹೌದು, ಅವರು ಏನಕ್ಕೆ ಆ ಥರ ಇದ್ದಾರೆ ಅಂತಂದ್ರೆ, ನಿಸ್ವಾರ್ಥದಿಂದ ಮನಸ್ಸನ್ನ ಈ ಸಮಾಜನ ಉತ್ತಮವಾಗಿ ಸಮಾಜ ಕಟ್ಟಬೇಕು ಅನ್ನೋ ಉದ್ದೇಶ ಇರೋದ್ರಿಂದನೇ ಅವರು ಆ ಥರ ಜೀವನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾರು ನಾವು ಸ್ವಾರ್ಥದಿಂದ ನಾವು ಕಟ್ಟಬೇಕು, ನಾವು ಮಾಡ್ಲೇಬೇಕು ಅನ್ನೋ ಉದ್ದೇಶದಲ್ಲಿ ಅವರು ನಾವು ಕಾರ್ ತಾಂತೀವಿ.
ಹ್ಮ್ ಹ್ಮ್.
ಕಾರ್ ತಾಣ ತಪ್ಪೇನಿಲ್ಲ, ನಾವು ಇನ್ನೊಬ್ಬರ ಮನೆ ಹಾಳು ಮಾಡಿ ಕಾರ್ ತಾಂತೀವಿ, ಇನ್ನೊಬ್ಬರ ಮನೆ ಹಾಳು ಮಾಡಿಬಿಟ್ಟು ನಾವು ಜಮೀನ್ ತಗೊಂತೀವಿ, ಇನ್ನೊಬ್ಬರ ಮನೆ ಹಾಳು ಮಾಡಿ ನಾವು ಸಂಸಾರ ನಡೆಸ್ತೀವಿ ಅನ್ನೋದಿದೆಯಲ್ಲ, ಆ ಕಾನ್ಸೆಪ್ಟ್ ಅವರಲ್ಲಿ ಇಲ್ಲ.
ಅಂದ್ರೆ ಅದೇ ಹ್ಮ್ ಹ್ಮ್
ಅದಕ್ಕೆ ಅವ್ರು ಸಿಂಪಲ್ ಆಗಿದ್ದಾರೆ.
ಹ್ಮ್.
ನಾವು ಅದೇ ತರ ಆ ಕಾನ್ಸೆಪ್ಟು ಹಿಂದಿನ ಋಷಿ ಮುನಿಗಳು ಯಾರು ಹಿಂದಿನ ಏನು ನಮ್ಮ ಪುರಾತನ ಎಲ್ಲ ತಕೊಂಡೋದ್ರು, ಬುದ್ಧ, ಬಸವ, ಅಂಬೇಡ್ಕರ್, ಇವ್ರು ಯಾರು ಒಡವೆ ಹಾಕೊಂಡವ್ರು, ಯಾರು ತೋರ್ಸ್ಕೊಂಡು ಸೈಟ್ ಮಾಡಿ ಯಾರು ಹೇಳಿಲ್ಲ.
ಹೋದ್ರೆ ಹೌದು.
ಕನಕದಾಸರು ಅದನ್ನ ಹೇಳಿದ್ದು, ಅಂಬೇಡ್ಕರ್ ಅವರು ಅದನ್ನ ಹೇಳಿದ್ದು, ಯಾರು ಬಸವಣ್ಣವರು ಅದು ಎಲ್ಲ ಹೇಳ್ತಾ ಇದಾರೆ.
ಅಲ್ಲ ಹೇಳಿದ್ರಣ್ಣ, ಆದ್ರೆ ಈಗ ಏನ್ ಅವ್ರನ್ನೇ ಒಂದು ಬೇಸಾಗಿ ಇಟ್ಕೊಂಡು ಈಗ ಎಲ್ಲ ರಾಜ್ಯ ಆಳ್ವಿಕೆ ಮಾಡ್ತಿದಾರಲ್ಲ, ಇದು ಈ ತರ ಪರಿಸ್ಥಿತಿ ಆದ್ರೆ ಹೆಂಗೆ ಅಂತ ಅಂದ್ರೆ ಇದ್ರಲ್ಲಿ ನಾವು ಸರಿ ಇಲ್ವಾ ಅಥವಾ ನಮ್ ಸಮಾಜ ಸರಿ ಇಲ್ವಾ?
ಅಲ್ಲ, ಅದು
ಅಂದ್ರೆ ಈಗ ಇದೇ ಇದ್ರಲ್ಲಿ ಹೊಡೆದಾಡ್ಕೊಂಡು ಸಾಯ್ಬೇಕಾ? ಅಥವಾ ಈಗ ನೋಡಿದ್ರೆ ಮುಸ್ಲಿಮ್ಸು ಧರ್ಮದ ಬಗ್ಗೆ ಮಾತಾಡ್ತಾರೆ, ಜಾತಿ ಬಗ್ಗೆ ಮಾತಾಡ್ತಾರೆ, ಇದೇ ತರ ಆದ್ರೆ ಹೆಂಗೆ ಅಂತ.
ಅಲ್ಲ, ಇಲ್ಲಿ ಅದಕ್ಕಿಂತಲೂ ಅಲ್ಲಿ ಒಂದು ವಿಚಾರ ಏನ್ ಗೊತ್ತಪ್ಪನಿ, ಅವರು ಬಸವಣ್ಣ ಅವರನ್ನ, ಬುದ್ಧ ಬಸವಣ್ಣವರು ಮತ್ತೆ ಎಲ್ಲ ಹಿಂದೂ ಕಾಲದವ್ರು ಏನ್ ಹೇಳಿದ್ರು ಹೇಳಿರು, ನಾವು ಕೇಳ್ಕೊಂತ ಇದೀವಿ, ಇನ್ನೊಬ್ರಿಗೆ ಹೇಳ್ತಿದ್ವಿ ಅಷ್ಟೇನೆ.
ಹೌದು.
ಇಲ್ಲಿ ತಪ್ಪೇನಾಗ್ತಿರೋದು ಅವ್ರು ಪಾಲನೆ ಮಾಡ್ತಾ ಇಲ್ಲ.
ಅಂದ್ರೆ ನಾವು ಅವ್ರ ಫೋಟೋದಲ್ಲಿ ನೋಡ್ತಾ ಇದೀವಿ, ಫ್ರೇಮ್ ಅಲ್ಲಿ ಗುಣಗಳು ಅನ್ವಳ್ಕೊ.
ನೋಡ್ತಾ ಇದೀವಿ, ಬುಕ್ಸ್ ಅಲ್ಲಿ ಓದ್ತಾ ಇದೀವಿ, ಇನ್ನೊಬ್ರಿಗೆ ಹೇಳ್ತಾ ಇದೀವಿ ಅಷ್ಟೇನೆ. ಗುಣಗಳನ್ನ ಅಳವಡಿಸ್ಕೊಂಡು ನಮ್ಮ ಜೀವನದಲ್ಲಿ ನಾವು ಈಗ ಬಸವಣ್ಣವ್ರು ಹೇಳಿದ್ರು, ನಾವು ಹೇಳಿದ್ರು, ಅಂಬೇಡ್ಕರ್ ಹೇಳಿದ್ರು, ನಾವು ಇನ್ನೊಬ್ರಿಗೆ ಹೇಳ್ತಿದ್ಬೇಕು.
ಹ್ಮ್.
ಇದು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಯಾವಾಗ, ತಿದ್ದೋದು ಯಾವಾಗ?
ಅಂದ್ರೆ ಅಣ್ಣ, ನಾನು ಅದೇ ಒಂದು ಪೋಸ್ಟ್ ನೋಡಿದ್ದೆ, ಕತೆ ಹೇಳುವವನು ಕಾರಲ್ಲಿ ಅಡ್ಡಾಡ್ತಾನೆ, ಅದೇ ಕತೆ ಕೇಳುವವನು ಬರಿಗೈಲಿ ಅಡ್ಡಾಡ್ತಾನೆ.
ಹೌದು. ಹಾ
ನಂಗೆ ನೀವ್ ಹೇಳ್ತೀರಮ್ಮ ಸತ್ಯ ಅನಿಸ್ತೈತೆ.
ಹಾ ಅದಾ
ಅಂದ್ರೆ ಬರೀ ಕತೆನೇ ಹೇಳ್ಕೊಂಡ್ ಬಂದಿದ್ದಾರೆ, ಬಟ್ ಅದನ್ನ ಅವ್ರ ಲೈಫಿಗೆ ಅಡಾಪ್ಟ್ ಮಾಡ್ಕೊಂಡು ಸಮಾಜನ ಬದಲಾವಣೆ ಮಾಡೋದಕ್ಕೆ ಯಾರೋ ಬಂದಿಲ್ಲ ಮುಂದೆ.
ಹಾ ಆಗಿಲ್ಲ. ಅದನ್ನ ನಾವು ಬಸವಣ್ಣವ್ರ ಧೂಳಿಗೆ ಸಮ ಇಲ್ಲ, ಅಂಬೇಡ್ಕರ್ ಅವ್ರ ಧೂಳಿಗೆ ಸಮ ಇಲ್ಲ.
ಹ್ಮ್.
ಅಟ್ಲೀಸ್ಟ್ ನಮ್ಮ ಕೈಲಿ ಏನಾಗುತ್ತೆ, ನಾವಂತ ಇರೋ ಪರಿಸ್ಥಿತಿಲಿ ನಾವು ದೊಡ್ಡ ಶ್ರೀಮಂತರಲ್ಲ, ನಮ್ಮದೇ ಆದ ಕಮಿಟ್ಮೆಂಟ್ಗಳಿದ್ದಾವೆ, ನಮ್ಮದೇ ಆದಂಥ ಒಂದು ಸಮಸ್ಯೆಗಳಿರ್ತವೆ.
ಹ್ಮ್.
ಇದ್ರೊಳಗೆ ನಾವು ಒಬ್ರಿಗೆ ತೊಂದರೆ ಕೊಡ್ದಂಗೆ, ಒಬ್ರಿಗೆ ಮನೆ ಹಾಳು ಮಾಡ್ದಂಗೆ ನಾವು ಏನಾರು ಸಮಾಜಕ್ಕೆ ಕೊಡ್ಬೇಕು ಅನ್ನೋ ಕೊಡುಗೆ ನಾವೇನು ನಮ್ಮ ಟೀಮಲ್ಲಿದೆ, ನಮ್ಮ ಹುಡುಗರ ಸ್ನೇಹಿತರಲ್ಲಿದೆ. ಈ ಒಂದು ನಮ್ಮ ಟೀಮ್ಗೆ ಈ ತಮ್ಮಯ್ಯವರು ಎನರ್ಜಿ ಬೂಸ್ಟ್ ಇದ್ದಂಗೆ, ಎನರ್ಜಿ ಬೂಸ್ಟ್ ಇದ್ದಂಗೆ.
ಹೌದು ಹೌದು. ಹ್ಮ್.
ಅವರು ನಾವೇನು ಮನಸ್ಸಲ್ಲಿರೋದಿದ್ದು ಅವರು ಅದನ್ನೇ ನೇರ ಮಾತಾಡೋದು. ಇಲ್ಲಿ ಯಾರೇ ಆಗಿರಲಿ ಏನೇ ಆಗಿರಲಿ ಪ್ರಶ್ನೆ ಮಾಡಿ ಕೇಳಿ ನಮ್ಮ ತಲೆರೋದ ಉತ್ತರ ಪಡಿಬೇಕು ಅನ್ನೋದು ಉದ್ದೇಶ ಅಷ್ಟೇ. ನಾವು ಇದ್ರ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ.
ಹ್ಮ್. ಕಣ.
ಅದನ್ನು ನೇರವಾಗಿ ಅವರೇ ಹೋಗಿ ನೋಡ್ಕೊಂಬಂದೆ ನಾವು ಅವ್ರನ್ನ ವೈವಿಕರಿಸೋದು ಮಾತಾಡೋದು ಬೇಡ.
ಹ್ಮ್.
ನೇರವಾಗಿ ಯಾರಿಗೆ ಈ ಒಂದು ಜೀವನದಲ್ಲಿ ಬದಲಾವಣೆ ಆಗಬೇಕು, ಇಲ್ಲ ಅಂದರೆ ಈ ವ್ಯವಸ್ಥೆ ಒಳಗಂದ್ರೆ ನಾವು ನಶಿಸಿ ಹೋಗ್ಬಿಡ್ತೀವಿ.
ಹ್ಮ್.
ವಿದ್ಯಾವಂತರಾಗಿ ಏನು ಅಲ್ಲ, ಅವಿದ್ಯಾವಂತರಾಗಿ ಏನು ಗೊತ್ತಿಲ್ಲದೆ ಇದ್ದು ನಾವು ಹಿಂಗೆ ಹೋಗ್ತಾ ಇದ್ರೆ ಅದು ಮಹಾಪಾಪ. ಈಗ ನಮ್ಮ ತಂದೆ ತಾಯಿಯಂದಿರಿಗೆ ಅವರಿಗೆ ಇದೇ ಸರಿ ಅನ್ನೋ ಕಾನ್ಸೆಪ್ಟ್ ಇತ್ತು, ಇದೇ ಈ ವ್ಯವಸ್ಥೆನೇ ಹಿಂಗಿದೆ ಅನ್ನೋದು ಗೊತ್ತಿಲ್ಲ.
ಹೌದು ಹೌದು. ಹ್ಮ್.
ಬಟ್ ಅವ್ರು ಬದಲಾವಣೆ ಇದು ಮಾಡಿಲ್ಲ.
ಹ್ಮ್.
ನಮಗೆ ಈ ಸರಿ ಇಲ್ಲ ಅನ್ನೋದು ವ್ಯವಸ್ಥೆ ಗೊತ್ತಾಗ್ತೈತೆ. ಈ ಸರಿ ಇಲ್ಲ ಅನ್ನೋ ವ್ಯವಸ್ಥೆ ಗೊತ್ತಿದ್ರೂ ನಾನು ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀನಿ, ನಾನು ಈ ವ್ಯವಸ್ಥೆ ನಾನು ಒಪ್ಕೊಂತೀನಿ ಅಂದ್ರೆ ಅದರಷ್ಟು ದೊಡ್ಡ ಭ್ರಷ್ಟಾಚಾರಿ, ಅವನಷ್ಟು ದೊಡ್ಡ ಮೂರ್ಖ, ಅವನು ದೊಡ್ಡ ಟೆರರಿಸ್ಟ್ ಆಗ್ತೀವಿ ನಾವು.
ಹ್ಮ್. ಹ್ಮ್. ಅಂದ್ರೆ ಅವ್ನ್ ಟೆರರಿಸ್ಟ್ ಅಂತಲೇ ಅನ್ಬೋದು.
ಯಾಕೆಂದ್ರೆ ಈ ತಪ್ಪು ಅಂತ ಗೊತ್ತಿದ್ದುವೆ.
ಅಂದ್ರೆ ಅಣ್ಣ, ಅವನು ತಪ್ಪು ಅಂತ ಗೊತ್ತಿದ್ದಾನ.
ಈಗ ನಾನು ಈಗ ಹೇಳ್ತೀನಿ ಕೇಳಿ, ಈಗ ತಮ್ಮಯ್ಯವರು ಮೆಡಿಕಲ್ ಮತ್ತೆ ಒಂದು ಆರೋಗ್ಯ ಬಗ್ಗೆ ಹೇಳಿದ್ರೆ, ಈಗ ನಂದು ಒಂದು ಮೆಡಿಕಲ್ ಶಾಪ್ ಇದೆ, ನಾನೇನೋ ಒಪ್ಕೊಂತೀನಿ.
ಹ್ಮ್. ಹ್ಮ್.
ಈ ವ್ಯವಸ್ಥೆ ಒಳಗೆ ಈಗ ಅವರು ನಾವೆಲ್ಲ ಆರೋಗ್ಯನ ಒಪ್ಪಿಸ್ಕೊಂಡ್ಬಿಟ್ರೆ ನಮ್ಮ ಮೆಡಿಕಲ್ ಶಾಪ್ ಬೇಕಲ್ಲ, ಹಾಸ್ಪಿಟ್ಲ್ ಬೇಕಾಗಿಲ್ಲ.
ಹ್ಮ್. ಹೌದು, ಅವ್ರು ಹೇಳಿದ್ದ ಪ್ರಕಾರ ಬರ್ದ ಅದೇ ಹೇಳಿದ್ರಲ್ಲ, ಯಾವ್ದೋ ಒಂದಿದ್ರು ಊರಲ್ಲಿ ಹಾಸ್ಪಿಟ್ಲ್ ಇಲ್ಲ, ಲೈಟೇ ಇಲ್ಲ ಅಂತ. ಹ್ಮ್.
ಅವರು ಹೇಳೋ ಆರೋಗ್ಯ, ಅವ್ರು ಹೇಳೋ ರೀತಿ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಈ ಊರಿಗೆ ನಮ್ಮೂರಿಗೆ ಏನ್ ಹೆರಿಗೆ ಆಸ್ಪತ್ರೆ ಇವೆಲ್ಲ ನಮ್ಗೆ ಏನ್ ಎಮರ್ಜೆನ್ಸಿ ಅನ್ನಕ್ಕೆ ಬಿಟ್ರೆ ಸಣ್ಣ ಪುಟ್ಟಕ್ಕೆ ಇವತ್ತು ನಾನು ದಿನನಿತ್ಯ ಮೆಡಿಕಲ್ ಶಾಪ್ ನೋಡಿದ್ರೆ ತಲೆನೋವು, ಮೈಕೈ ನೋವು, ಶೀತ, ನಾವೆಲ್ಲ ಮೆಡಿಸಿನ್ಗೆ ಅಡಿಕ್ಟ್ ಆಗ್ಬಿಟ್ಟಿದೀವಿ.
ಹ್ಮ್. ಎಮರ್ಜೆನ್ಸಿ ಹೌದು ಬೇಕು. ಹ್ಮ್. ಹ್ಮ್. ಅಂದ್ರೆ ಎಣ್ಣೆಗೆ ಯಾವ ತರ ಗಂಡಸ್ರು ತರನೇ.
ಅಡಿಕ್ಟ್ ಆಗ್ಬಿಟ್ಟಿದೀವಿ. ಈಗ ಸಣ್ಣ ಪುಟ್ಟ ನಮ್ಗೆ ತಡ್ಕೊಳಕ್ಕೆ ಕೆಪಾಸಿಟಿನೇ ಸಿಗ್ತಾ ಇಲ್ಲ.
ಹ್ಮ್.
ಯಾಕಂದ್ರೆ ನಾನು ಸ್ವಂತ ನಾನು ಈಗ ನನ್ನ ಮೆಡಿಕಲ್ ಶಾಪು, ನನ್ನ ಮಿಸ್ಸಸ್ ಮೆಡಿಕಲ್ ಶಾಪ್ ನಾನು ದಿನ ನೋಡ್ತಾ ಇರ್ತೀನಲ್ಲ, ಸಣ್ಣ ಪುಟ್ಟ ಗ್ಯಾಸ್ಟ್ರಿಕ್ ಅಂದ್ರೆ ಸಣ್ಣ ಪುಟ್ಟಕ್ಕೆ ನಾವು ಮಾತ್ರೆಗೆ ಅಡಿಕ್ಟ್ ಹಾಕ್ಯಂತಿದೀವಿ.
ಓ, ಅಂದ್ರೆ ಅಟ್ಲೀಸ್ಟ್ ನಾವು ಮೈನರ್ ಮೇಜರ್ ಇರೋಕ್ ಹೋಗ್ತಿಲ್ಲ, ನಾವು ಸಣ್ಣ ಸಣ್ಣವಕ್ಕೇನೆ ಬರ್ತಾ ಇದೀವಿ.
ಸಣ್ಣ ತಡ್ಕೊಳಕ್ಕೆ ಕೆಪಾಸಿಟಿ ಇಲ್ಲ.
ಅಂದ್ರೆ ಮನೇಲಿ ಮದ್ದಿದ್ರು ನಾವು ಅದನ್ನ.
ಅಂದ್ರೆ ಆ ಜ್ಞಾನನೇ ಇಲ್ಲ.
ಹ್ಮ್.
ಏಕೆಂದ್ರೆ ನೋಡಿ, ಈಗ ನಾನು ಮೆಡಿಕಲ್ ಶಾಪಿಗೆ ಹೇಳಲೇಬಾರ್ದು,
ಬಿಸ್ನೆಸ್.
ಈ ಬಿಸ್ನೆಸ್ ಕನ್ವರ್ಟ್ ಆದ್ರೂ ಇಲ್ಲ, ಇದು ನಾವು ಮಾಡ್ತಿರೋ ತಪ್ಪು ಅಂತ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ ಈಗ ಇರಬೇಕು.
ಹ್ಮ್.
ಅದನ್ನ ಜನಗಳಿಗೆ ಎಷ್ಟು ಬೇಕು ಎಮರ್ಜೆನ್ಸಿ ಅಷ್ಟೇನೆ, ಬಟ್ ಅದೇ ಆಹಾರ ಅಲ್ಲ, ಮೆಡಿಸಿನ್ನೇ ಆಹಾರ ಅಲ್ಲ.
ಹ್ಮ್. ಹೌದು ಹೌದು ಹೌದು.
ಇದನ್ನು ತಪ್ಪಿಸ್ಬೇಕು. ಇದನ್ನ ತಪ್ಪಿಸ್ಬೇಕು ಅಂದ್ರೆ ನಾವೆಲ್ಲ ನಮಗೆ ನೈಸರ್ಗಿಕ ಬೇಸಾಯ, ನೈಸರ್ಗಿಕ ಕೃಷಿ, ನಮಗೆ ಝೀರೋ ಕಲ್ಟಿವೇಶನ್ ಅಂದ್ರೆ ಉಳುಮೆ ಮಾಡಿದ್ರೆಲ್ಲ ಕೃಷಿ ಮಾಡೋದು ನಮಗೆಲ್ಲ ಭಾಳ ಅವಶ್ಯಕ ಆಗಿರೋದ್ರಿಂದ ದಯವಿಟ್ಟು ನಮ್ಮ ಆರೋಗ್ಯ ವಿಚಾರದಲ್ಲಿ ಅವ್ರ ತಮ್ಮಯ್ಯವ್ರ ಬಗ್ಗೆ ಒಂದು ಇವರು ವಿಡಿಯೋ ಮಾಡೋದನ್ನ ನೋಡಿ, ನಿಮ್ಮಲ್ಲಿ ನಿಮ್ಗೇನೋ ಒಂದು ಆಗ್ಬೇಕು ಅಂತಂದ್ರೆ ಅವ್ರ ನಂಬರ್ ಇದೆ, ನೀವು ಹೋಗಿ ಅಲ್ಲಿ ಏನಿಲ್ಲ 1000 ರೂಪಾಯಿ ಫೀಸ್ ಇರುತ್ತೆ.
ಹ್ಮ್.
1000 ರೂಪಾಯಿ ಫೀಸು ಏನಕ್ಕೆ ಅಂದ್ರೆ ಫ್ರೀಯಾಗಿ ಯಾರು ಬೋಧನೆ ಕೊಡಬಾರ್ದು ಅನ್ನೋಕ್ಕಿಂತಲೂ ಆ 1000 ರೂಪಾಯಿಗೆ ನಮಗೊಂದು ಕಿಟ್ ಕೊಡ್ತಾರೆ ಆರೋಗ್ಯ, ಅದು ನಾವು ಆನ್ಲೈನ್ ಪರ್ಚೇಸ್ ಮಾಡಿದ್ರೆ ಅದೇ 1000 ರೂಪಾಯಿ ಆಗುತ್ತೆ.
ಹೌದು ಹೌದು.
ಎರಡನೇದು, ನಮ್ಮ ಬೆಳಿಗ್ಗೆ ಹೋದ್ರೆ ಕಷಾಯ ಕೊಡ್ತಾರೆ, ಅದ್ಯಾವುದೋ 5 ಸ್ಟಾರ್ ಕೊಟ್ರೆ ಬೇಕಾದ್ರೆ ಅದಕ್ಕೆ 200 ರೂಪಾಯಿ 300 ರೂಪಾಯಿ ತಗೊಂತೀರ ನಮಗೆ ಗೊತ್ತಿಲ್ಲ, ಯಾವುದೇ ರೀತಿ ಕೊಡೋದಿಲ್ಲ.
<laughs> ಹೌದು ಹೌದು ಹೌದು. ಆರೋಗ್ಯ ಯಾವ್ದಾರ ಹಾಸ್ಪಿಟ್ಲಿಗೆ ಹೋದ್ರೆ.
ಆರೋಗ್ಯ ಸ್ಫೂರ್ತಿ ಅಂತ ನಾವು ಅಲ್ಲ, ಆರೋಗ್ಯದ ಅಮೃತ ಆಹಾರ ಅಂತ ನಮಗೆ ಬೆಳಿಗ್ಗೆ ತಿಂಡಿ ಕೊಡ್ತಾರೆ, ಅದಂತೂ ಎಕ್ಸ್ಟ್ರಾಡಿನರಿ ಆಗಿರುತ್ತೆ. ಅದು ಯಾವ 5 ಸ್ಟಾರ್ ಹೋಟೆಲು ಅಂತ ಕೊಡಲ್ಲ.
ಹೌದು ಹೌದು. ಅದಕ್ ಬೆಲೆ ಕಟ್ಟಕ್ಕಾಗಲ್ಲ ಅಣ್ಣ.
ಮೂರನೇದು ಮಧ್ಯಾಹ್ನ ಊಟನೂ ಕೊಡ್ತಾರೆ, ಕಷಾಯ ಕೊಡ್ತಾರೆ, ಆಮೇಲೆ ನಿಮಗೆ ಮಾಲ್ಟ್ ಅಂತ ಕೊಡ್ತಾರೆ.
ಊಟ ಕೊಡ್ತಾರೆ, ಹೌದು. ಹೌದು.
ಇದೆಲ್ಲ ನೋಡ್ರೆ ಬರೀ ಊಟ ತಿಂಡಿಗೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ.
1000 ರೂಪಾಯಿ. ಹೌದು ಹೌದು ಹೌದು.
ಇದು ಯಾವುದೇ ರೀತಿ ಅವರು ಹಣ ವಸೂಲಿ ಮಾಡಬೇಕು ಅಂತ ಕಾನ್ಸೆಪ್ಟ್ ಇಲ್ಲ. ನಾವು ಇಲ್ಲಿಂದ ಅಲ್ಲಿಗೆ ಹೋಗೋದಾರೆ ನಾವು ಬಸ್ ವ್ಯವಸ್ಥೆಯಲ್ಲಿ ನೇರ ಕನ್ವರ್ಟ್ಮೆಂಟ್ ಇಲ್ಲ, ನೇರವಾಗಿ ನಾವು ಯಾವುದೋ ಸ್ವಂತ ವೆಹಿಕಲ್ ಮಾಡ್ಕೊಂಡು ಹೋಗಿ ಒಂದು ದಿನ ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗಿ ನೋಡ್ಕೊಂಡು ಮತ್ತೆ ಸಂಜೆ ನಾವು ರಿಟರ್ನ್ ನಮ್ಮ ಕ್ಷೇತ್ರಕ್ಕೆ ಬಂದು ನಾವು ಬಂದು ನಮ್ಮೂರಲ್ಲಿ ಒಂದು ಬದಲಾವಣೆ ಕ್ರಾಂತಿ ಮಾಡ್ಬೋದು ಅನ್ನೋ ಉದ್ದೇಶದಿಂದ ನಿಮ್ಮೆಲ್ಲರಿಗೂ ಹೇಳ್ತಿದ್ದೀನಿ. ದಯವಿಟ್ಟು ಆ ವಿಡಿಯೋನ ನೋಡಿ, ನೀವು ಸಹ ಒಂದು ಬದಲಾವಣೆ ದಾರಿಯಲ್ಲಿ ಸಾಗಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ನಾ ಇಲ್ಲಿ ಏನಕ್ಕೆ ಇದು ಮಾಡ್ತಾ ಇದೀವಿ ಅಂತಂದ್ರೆ, ತಮ್ಮಯ್ಯ ಅವರು ಇಲ್ಲಿ ಬರೀ ಕೃಷಿ ಮತ್ತೆ ಆರೋಗ್ಯದ ಬಗ್ಗೆ ಹೇಳ್ತಾ ಇಲ್ಲ, ನಮ್ಮ ಸಮಾಜದಲ್ಲಿ ನಡೀತಿರೋ ಆ ಅನಾನುಕೂಲ ಬಗ್ಗೆ ಮಾತಾಡಿದ್ರೆ. ದಯವಿಟ್ಟು ಮುಂಬರೋ ವಿಡಿಯೋಗಳನ್ನ ಸುಮ್ಮನೆ ವಿಡಿಯೋಸ್ ಅಂತ ನೋಡ್ಬೇಡಿ, ಅದನ್ನ ಅರ್ಥ ಮಾಡ್ಕೊಂಡು ನೋಡಿ, ಮತ್ತೆ ಮತ್ತೊಬ್ರಿಗೆ ಶೇರ್ ಮಾಡಿ. ಅವ್ರು ಈಗ ಸಮಾಜ ಏನ್ ಹೇಳ್ತಾ ಇದೆ ಅಂದ್ರೆ ಎಲ್ಲಾರು ಅದನ್ನೇ ಬದ್ಲಾಗಿ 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 ಅಂತಾನೆ ಹೇಳ್ತಿರೋದು. ಇವತ್ತೇನಾದ್ರೂ ನಾವು ಬದ್ಲಾಗ್ಲಿಲ್ಲ ಅಂದ್ರೆ ಮುಂದೆ ನಮ್ಮ ಉಳಿವು ಅನ್ನೋದಿರಲ್ಲ. ಇಷ್ಟ ಹೇಳಕ್ ನಾನು ಇಷ್ಟಪಡ್ತೀನಿ.